ಮಂತ್ರ ದೀಕ್ಷೆಯಿಂದ ಆಧ್ಯಾತ್ಮಿಕ ಉನ್ನತಿ ಶ್ರೀಮತಿ ಜಿ ಯಶೋಧ ಪ್ರಕಾಶ್ ಅಭಿಮತ ಸಮರ್ಥ ಸದ್ಗುರುವಿನಿಂದ ಮಂತ್ರ ದೀಕ್ಷೆ ಪಡೆಯುವುದರಿಂದಾಗಿ ಆಧ್ಯಾತ್ಮಿಕ ಉನ್ನತಿ ಉಂಟಾಗುತ್ತದೆ ಅಂತ ಚಳ್ಳಕೆರೆಯ ಶಿವನಗರದ ಶ್ರೀ ಶಾರದಾದೇವಿ ಸಸ್ತಂಗ ಕೇಂದ್ರದ ಮುಖ್ಯಸ್ಥರಾದಂಥ ಶ್ರೀಮತಿ ಜಿ ಯಶೋಧ ಪ್ರಕಾಶ್ ತಿಳಿಸಿದರು ಶಿವನಗರದ ಶ್ರೀ ದೇವಿ ಸಸ್ತಂಗ ಕೇಂದ್ರದಲ್ಲಿ ಆಯೋಜನೆ ಮಾಡಿದಂತಹ ವಾರದ ವಿಶೇಷ ಸಸ್ತಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡವರು ಶ್ರೀ ದೇವಿ ಜೀವನ ಗಂಗಾ ಗ್ರಂಥ ಪಾರಾಯಣ ಮಾಡುತ್ತಾ ಮಾತನಾಡ್ತಾ ಇದ್ರು ಮಾತೆಯವರು ಬೇರೆ ಬೇರೆಯವರು ನೀಡಿದಂತಹ ವಸ್ತುಗಳನ್ನ ಉಪಯೋಗಿಸಿ ಅದರ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸ್ತಾ ಇದ್ರು ಅಂತ ಹೇಳಿದ್ರು ಒಂದು ಸಸ್ತಾಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀದೇವಿ ಸುದ್ದಿ ಪಠಣ ವಿಶೇಷ ಭಜನೆ ಮತ್ತು ಶ್ರೀಮತಿ ದ್ರಾಕ್ಷಾಯಿಣಿ ವಿಜಯೇಂದ್ರ ಅವರಿಂದ ಬಿಲ್ವ ಪತ್ರೆಯ ಕುರಿತು ಭಜನಾ ಕಾರ್ಯಕ್ರಮ ನಡೆಯಿತು ಸಸ್ತಾಂಗ ಸಭೆಯಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದಂತಹ ಶ್ರೀಮತಿ ಲೀಲಾವತಿ ರತ್ನಮ್ಮ ಸೌಮ್ಯ ಪ್ರಸಾದ್ ವಿಜಯಲಕ್ಷ್ಮಿ ನಾಗರತ್ನಮ್ಮ ಶಾರದಮ್ಮ ಮತ್ತು ಗೀತಾಲಕ್ಷ್ಮಿ ವೀರಮ್ಮ ಸಂಗೀತ ರಶ್ಮಿ ವಸಂತ ಶೈಲಜಾ ಉಷಾ ಶ್ರೀನಿವಾಸ್ ಪಿಎಸ್ ಮಾಣಿಕ್ಯ ಸತ್ಯನಾರಾಯಣ ಜಯಶೀಲಮ್ಮ ಮತ್ತು ಜಯಮ್ಮ ಸುಧಾಮಣಿ ಯತಿಶಮ್ ಅವರು ಪಾಲ್ಗೊಂಡಿದ್ರು ವರದಿ ಶಂ ಸಿದ್ದಾಪುರ್ ಚಳ್ಳಕೆರೆ नमस्तस्यै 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 नमो नमः या देवी सर्वभूतेषु वृत्तिरूपेण संस्थिता नमस्तस्यै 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 नमो नमः या देवी सर्वभूतेषु श्रुतिरूपेण संस्थिता नमस्तस्यै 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 नमो नमः या देवी सर्वभूतेषु दयारूपेण संस्थिता नमस्तस्यै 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 नमो नमः या देवी सर्वभूतेषु तुष्टिरूपेण संस्थिता नमस्तस्यै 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 नमो नमः या देवी सर्वभूतेषु मातृरूपेण संस्थिता नमस्तस्यै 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 नमो नमः या देवी सर्वभूतेषु भ्रान्तिरूपेण संस्थिता नमस्तस्यै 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 नमो नमः इन्द्रियाणामधिष्ठा त्रि ನಿಮ್ಮಾತಿ ಶಿಫಾರಸ್ಸು ಮಾಡಿದರು ಆಗಲೂ ಅವರು ಇಲ್ಲ ಮನೆಯವರಿಗೆ ದೀಕ್ಷೆ ಪಡಲಾರೆ ಎಂದಾಗ ಗೌರಿಮ್ಮ ಅಮ್ಮ ಆಗಿಕೆಯನ್ನು ಕೇಳಿ ಒಬ್ಬರಾದರೂ ನಿಮ್ಮೋಂತಾಗಿರಲಿ ಎಂದು ಒತ್ತಾಯಪಡಿಸಿದರು ಅವರಿಗೆ ಶ್ರೀಮಾತೆ ಒಪ್ಪಿ ಸುವಾಸಿನಿ ದೇವಿ ಎಂದು ನೀಡಿದರು ಆದರೆ ಒಬ್ಬರಿಗೆ ಕೊಟ್ಟ ಮೇಲೆ ಉಳಿದವರು ಬಿಡುತ್ತಾರೆಯೇ ಆದ್ದರಿಂದ ಅದಕ್ಕಾಗಿ ಆ ದಿಕ್ಕದ ಇನ್ನೂ ಕೆಲವರಿಗೂ ಕೊಡಲೇಬೇಕಾಯಿತು ಆಗ ಇನ್ನೊಬ್ಬ ತಮ್ಮ ಸುವಾಸಿನಿ ದೇವಿ ಅಂತ ಅವಳು ಅವಳು ಮತ್ತೆ ಶ್ರೀಮಾತೆ ಸ್ವಲ್ಪ ಭಕ್ತಿ ಇತ್ತು ಅವಳಿಗೆ ನಮ್ಮಗೆ ಬರೀ ನಮ್ಮ ಥರ ಮನುಷ್ಯಳಲ್ಲ ಅವರು ಒಬ್ಬ ದೇವಿ ಅಂತ ಅವಳು ಸ್ವಲ್ಪ ಗೊತ್ತಾಗಿತ್ತು ಅವಳು ಕೇಳ್ತಾಳೆ ನನ್ನ ಮಂತ್ರ ದೀಕ್ಷೆ ಕಟ್ಟಿ ಅಂತ ಶ್ರೀಮಾತೆ ಒಪ್ಪಲ್ಲ ಮನೆ ಮನೆಯವರು ಕೊಡಬಾರ್ದು ನಮಗೇನಿದ್ರೆ ಇತ್ಳ ಇತ್ತಿದ್ರೆ ಮದ್ದು ಅಲ್ಲ ಅದು ರುಚಿಸಲ್ಲ ಅದನ್ನೇ ಇನ್ನೊಬ್ಬರ ಹತ್ರ ತಗೊಂಡ್ರೆ ಅದು ಚೆನ್ನಾಗಿರುತ್ತೆ ಅದು ಬೇರೂ ಇರಲ್ಲ ಮನೆಯವ್ರಿಗೆ ಮನೆಯವ್ರು ಮಾಡಿದ್ರೆ ಅಂತ ಶ್ರೀಮಾತೆಯವ್ರಿಗೆ ಗೊತ್ತಿತ್ತು ಇಲ್ಲೇ ಕೊಡಲ್ಲ ಅಂತ ಹೇಳ್ತಾರೆ ಅವರು ಆಗ ಗೌರಿಮಾ ಅಂದರೆ ರಾಮಕೃಷ್ಣರು ಗೃಹಸ್ಥ ಬರ್ತೆ ಅವಳು ಸ್ತ್ರೀ ಬರ್ತೆ ಅವಳು ಅಲ್ಲೇ ಇರ್ತಾಳೆ ಇಲ್ಲಮ್ಮ ಕೊಡ್ರಿ ಕೊಡ್ರಿ ಅಂತ ಅವಳ ಒತ್ತಾಯ ಮಾಡ್ತಾಳೆ ಯಾಕಂದರೆ ಅವರು ಬೇರೆಯವ್ ಥರ ಅಲ್ಲ ಈಗ ಏನು ಅಂದ್ರೆ ಇದು ಮಂತ್ರದೀಕ್ಷೆ ಪಾಲಿಸಿ ಏನಂದ್ರೆ ಮಂತ್ರದೀಕ್ಷೆ ತಗೊಂಡವ್ರಿಗೆ ಗುರುಗಳ ಬಲ ಹೆಚ್ಚಾಗಿರುತ್ತೆ ಎಲ್ಲರಿಗೂ ಇರುತ್ತೆ ಆದ್ರೆ ಅವ್ರು ಅವ್ರ ಪರಿಧಿ ಒಳಗೆ ಮಂತ್ರ ಮಂತ್ರದೀಕ್ಷೆ ತಗೊಳ್ಳಿದ್ದರು ಪರಿಧಿ ಇರ್ತಾರೆ ಇಷ್ಟೇ ಅದಕ್ಕೆ ಇದಕ್ಕೂ ವ್ಯತ್ಯಾಸ ಮಂತ್ರದೀಕ್ಷೆ ತಗೋಬೇಕು ತಗೋಬೇಕು ಅಂತ ಏನು ಕೇಳ್ತಾರೆ ಮಂತ್ರದೀಕ್ಷೆ ತಗೊಂಡ ತಕ್ಷಣ ನಿಮ್ಗೆ ಸಂಸಾರ ಮನೆ ಜಗತ್ತಿ ಎಲ್ಲ ಬಿಟ್ಟು ಬರ್ರಿ ಅಂತ ಆದ್ರೆ ಅರ್ಥ ಅಲ್ಲ ಗುರುಗಳ ಆಶೀರ್ವಾದ ಅವ್ರ ಮೇಲೆ ಯಾವಾಗಲೂ ಇರುತ್ತೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಕೇಳ್ತಾರೆ ಅವ್ರಿಗೆ ಫಿಫ್ಟಿ ಪರ್ಸೆಂಟ್ ಇರುತ್ತೆ ಅಷ್ಟೇ ಬೇರೆ ಅಲ್ಲ ಎಲ್ಲ ತರದ್ದು ಹಿಂಗೆ ಹಾಗ ಅವರು ನಿಮ್ಮ ಒಬ್ಬರನ್ನೂ ಮಾಡ್ಕೊಳ್ರಿ ಅಂತ ಈಗ ಗೌರಿಮ್ಮ ಶ್ರೀಮಾತನಿಗೆ ಕೇಳ್ಕೊಳ್ತಾರೆ ಶ್ರೀಮಾತನ್ ಒಪ್ಪಿಕೊಡ್ತಾರೆ ಅವ್ರಿಗೊಬ್ಬರಿಗೆ ಕೊಟ್ರೆ ಅವ್ರೊಬ್ರು ಕುಟುಂಬ ಈಗ ನನಗೆ ಕೊಡು ನನಗೆ ಕೊಡು ಅಂತ ಕೆಲವರೆಲ್ಲ ಮುಂದೆ ಬಂದ್ರೆ ವಿಶ್ವಾಸದಿಂದ ಏನಾದರೂ ಉಡುಗೊರೆ ಕೊಟ್ಟರೆ ಅದೆಷ್ಟೇ ಸಾಮಾನ್ಯ ವಸ್ತುವಾಗಿರಲಿ ಶ್ರೀಮಾತೆ ಅದನ್ನು ಬಹಳ ದೊಡ್ಡದಾಗಿ ಕಾಣುತ್ತಿದ್ದರು ಉಡುಗೊರೆ ಕೊಟ್ಟವರನ್ನು ಪೂರಕವಾಗಿ ಕೊಂಡಾಡುತ್ತಿದ್ದರು ಆದರೆ ಅವರು ಹೀಗೆ ಕೊಂಡಾಡುತ್ತಿದ್ದು ತಮ್ಮನ್ನು ಈ ರೀತಿ ಸನ್ಮಾನಿಸಿದರಲ್ಲ ಎಂಬ ಸಂಕುಚಿತ ದೃಷ್ಟಿಯಿಂದಲ್ಲ ಬದಲಾಗಿ ಅವರಿಗೆ ಈ ರೀತಿ ಕೊಡುವ ಗುಣ ಇದೆಯಲ್ಲ ಎಂಬುದನ್ನು ಕಂಡು ಯಾರಾದರೂ ನಮಗೆ ಕೊಟ್ಟರೆ ಅದು ನಮಗೆ ಅವರು ಏನೋ ಒಂದು ವಸ್ತುನೇ ಕೊಡ್ತಾರೆ ಅದನ್ನು ಎಷ್ಟು ಖುಷಿ ಪಡ್ತಾರೋ ಅವ್ರಿಗೂ ಆಗುತ್ತೆ ಕೊಟ್ಟವ್ರ ಗುಣ ಏ ಎಬ್ರು ಏನ ಕೊಟ್ರು ಅಡಿ ಹೋಗ್ಲಾ ಹೋಗ್ಲುತ್ತಿದ್ರೆ ಅಂತ ಒಂದ್ಸರಿ ಏನಾಯ್ತು ಸಾಂಬ ಸದಾ ಶಿವ ಸಾಂಬ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ ವಿನಯ ಪ್ರಸಾರಕ ಗತಿಮತಿ ದಾಯಕ ಚಿರ ಶುಭ ಸಾಧಕ ಸತತ ಶಿವ